ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾದಾಮಿ ತಾಲೂಕಿನ ಯೋಧರ ಗ್ರಾಮ ಚೋಳಚಗುಡ್ಡ ಗ್ರಾಮದಲ್ಲಿ ಕಾರ್ಗಿಲ್ ವಿಜಯೋತ್ಸವ ರಜತ ಸಂಭ್ರಮ ಆಚರಣೆ. ಕಾರ್ಗಿಲ್ ಹುತಾತ್ಮ ಶಿವಬಸವಯ್ಯ ಕುಲಕರ್ಣಿ ವೀರ ಯೋಧರಿಗೆ ಸೈನಿಕರಿಂದ ನಮನ. ಭಾರತೀಯ ಇತಿಹಾಸದಲ್ಲೇ ಕಾರ್ಗಿಲ್ ಯುದ್ಧ ಭಾರತೀಯರ ಸೈನಿಕರ ಹೋರಾಟ ಮಾಡಿ ವಿಜಯದ ಪತಾಕೆ ಹಾರಿಸಿದ್ದು ಅದು ಎಂದು ಮರೆಯಲಾರದ ಇತಿಹಾಸ. ಆ ಕೀರ್ತಿ ನಮ್ಮ ಭಾರತೀಯ ಸೈನಿಕರಿಗೆ ಸಲ್ಲುತ್ತೆ. ಅದೇ ಕಾರ್ಗಿಲ್ ಯುದ್ಧದಲ್ಲಿ ಪ್ರಥಮದಲ್ಲಿಯೇ ಪಾಕಿಸ್ತಾನಿ ಸೈನಿಕರ ಜೊತೆ ಹೋರಾಡಿ ವೀರ ಮರಣವನ್ನಪ್ಪಿದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಚೋಳಚಗುಡ್ಡ ಗ್ರಾಮದ ಶಿವಬಸಯ್ಯ ಬಸಯ್ಯ ಕುಲಕರ್ಣಿ ವೀರ ಯೋಧರಿಗೆ ಇಂದು ಮಾಜಿ ಯೋಧರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ತಾಲೂಕಿನ ಮಾಜಿ ಸೈನಿಕರು ಹಾಗೂ ಸೇವೆ ಸಲ್ಲಿಸುತ್ತಿರುವ ಸೈನಿಕರು ಸೇರಿ ಕಾರ್ಗಿಲ್ ವಿಜಯೋತ್ಸವದ ರಜತ ಸಂಭ್ರಮ ಆಚರಣೆ ಮೂಲಕ ಧ್ವಜಾರೋಹಣ ನಿರ್ವಹಿಸಿ ರಾಷ್ಟ್ರಗೀತೆ ಹಾಡಿ ಹುತಾತ್ಮ ಯೋಧನಿಗೆ ಗೌರವ ನಮನವನ್ನ ಸಲ್ಲಿಸಿದರು.
ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು, ಈ ನೆಲಕ್ಕೆ ಏನನ್ನೂ ಅನದಿರು.
ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಹಾಲುಮಠದ ಶ್ರೀ ಗುರುಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಹಾಳಕೇರಿ ಮುಪ್ಪಿನ ಶಿವಲಿಂಗ ಮಹಾಸ್ವಾಮಿಗಳು ಹಾಗೂ ವೀರಯೋಧನ ಧರ್ಮಪತ್ನಿ ನಿರ್ಮಲಾ ಹಾಗೂ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಯುವ ಮುಖಂಡ ಹನುಮಂತ ಮಾವಿನಮರದ ಹಾಗೂ ಅವರು ನೂರಾರು ಸೈನಿಕರು ಮತ್ತು ಎನ್ಸಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹೈಸ್ಕೂಲ್ ಮತ್ತು ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಸೇರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವೀರ ಯೋಧರಿಗೆ ಗೌರವ ನಮನವನ್ನ ಸಲ್ಲಿಸಿದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಜಮ್ಮು ಕಾಶ್ಮೀರದ ಕೊನೆಯ ಗಡಿ ಕಾರ್ಗಿಲ್ ಅನ್ನು ಬಿಟ್ಟುಕೊಡದೆ ನನ್ನ ಪ್ರಾಣವನ್ನೇ ಒತ್ತಿ ಇಟ್ಟ ನಮ್ಮ ಹೆಮ್ಮೆಯ ಸೈನಿಕರು ಹುತಾತ್ಮರಾದದ್ದು ಇಂದಿಗೆ 25 ವರ್ಷಗಳಾಯಿತು. ಆ ದಿನವನ್ನು ನೆನೆಸಿ ನಮ್ಮ ಭಾರತ ದೇಶದ ಗಡಿಯಲ್ಲಿ ಕೋಣೆ ಕೋಣೆಯಲ್ಲಿ ಇರ್ತಕ್ಕಂಥ ನಮ್ಮ ಮಾಜಿ ಸೈನಿಕರು ಸೇರಿ ಅವರಿಗೆ ಒಂದು ಗೌರವಾರ್ಪಣೆ ಶ್ರದ್ಧಾಂಜಲಿಯನ್ನು ಸಮರ್ಪಿಸುತ್ತಿದ್ದಾರೆ. ಜೋರಾದ ಚಪ್ಪಾಳೆ.
ಮೈಕ್ ಬಂದ್ ಮಾಡೋಣ.
ಜೆಂಡಾ ಬ್ಯಾಕ್ ಮಾಡ. ಹಾ, ನೋಡಿ ಬ್ಯಾಕ್ ಅಷ್ಟೇ ಇಡು, ಅಷ್ಟೇ ಇಡು, ಅಷ್ಟೇ ಇಡು. ಹಾ.
ಜೈ ಶ್ರೀಮಾನ್ ಶ್ರೀಮಾನ್ ಕಾರ್ಗಿಲ್ ವಿಜಯೋತ್ಸವ ಧ್ವಜಾರೋಹಣ ನಿರ್ವಹಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.